ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಸೆಂದಿಲ್.
ಹಾಂ.
ನಾನು ಹೋಗಿ ಗುಲ್ಬರ್ಗಾಗ ಎರಡು ದಿವಸ ಹೋಗ್ಬಿಟ್ಟು ಇವಾಗ ಬಂದಿದ್ದೀನಿ.
ಹಾಂ. ಹಾಂ. ಹಾಂ ಸರ್, ಯಾವ ಫಾರ್ಮಲ್ಲಿ ತೊಗೊಂಬಂದಿರಿ ಸರ್?
ಫಾರಮ್ என்ன பேர் அது?
Lucky farm.
Lucky farm.
ಹಾಂ, Lucky goat farm.
Lucky goat farm.
Okay okay feed ಎಲ್ಲ ಫ್ರೀ ಕೊಟ್ಟಿದ್ದಾರೆ ಸರ್?
ಹಾಂ, ಕೊಟ್ಟಿದ್ದೆ.
ಓಕೆ, ಎಷ್ಟಾಗಿದೆ ಸರ್ ಇವಾಗ ಟೈಮ್? ಇಷ್ಟು ಕ್ಲಿಯರ್ ಕಾಣ್ತಾ ಇಲ್ಲ.
ಹನ್ನೊಂದು.
ಹನ್ನೊಂದು ಗಂಟೆ.
ಹನ್ನೊಂದು ಹನ್ನೊಂದು ಗಂಟೆ.
ಸರಿ ಸರ್, ಓಕೆ.
ಹನ್ನೊಂದು.
ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ಲಕ್ಕಿ ಗೋಟ್ ಫಾರಂ ಗುಲ್ಬರ್ಗದಿಂದ ಮ್ಯಾನೇಜರ್ ಮಾತಾಡ್ತಾ ಇರೋದು. ಇದು ನೋಡ್ತಾ ಇದ್ದೀರಲ್ಲ ವೀಡಿಯೋಸು, ಇದು ಪಾರ್ಟಿ ತಮಿಳ್ನಾಡು ಪಾರ್ಟಿ ಇದೆ, ನೈಟ್ ಜರ್ನಿ ಇದೆ. ಕರೆಕ್ಟಾಗಿ ವೀಡಿಯೋಸ್ ಬಂದಿಲ್ಲ, ಆದರೂ ಪರವಾಗಿಲ್ಲ. ನೈಟ್ ಜರ್ನಿಯಲ್ಲ ಅಂತಂದ್ರೂ ಭೀ ಅವ್ರನ್ನೂ ಕನ್ವರ್ಸಿದ್ದಾರೆ ಅನಿಸುತ್ತೆ. ವೀಡಿಯೋಸ್ ಒಂದು ಸ್ವಲ್ಪ ವಾಯ್ಸ್ ಸೈಲೆಂಟ್ ಆಗಿದೆ, ಅದಕ್ಕಾಗಿ ಅವ್ರ ವಾಯ್ಸ್ ಕೇಳಿಸಿಲ್ಲ. ಇದು ತಮಿಳ್ನಾಡು ಪಾರ್ಟಿ ಇದೆ. Minimum first pregnancy and second pregnancy qualities ಇರೋ ಮ್ಯಾಲು ಉಸ್ಮಾನಾಬಾದಿ ಮೇಕೆನ ಅವರು ಬಂದು ಚಾಯ್ಸ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಗಿಸಿಂದ ತೊಗೊಂಡು ಹೋಗಿದ್ದಾರೆ. ನೈಟ್ ಜರ್ನಿ ಆಗಿದೆ ಅವ್ರದ್ದು, ಅದಕ್ಕಾಗಿ ವಾಯ್ಸ್ ಬ್ರೇಕ್ ಆಗಿದೆ. ಏನೋ ತಪ್ಪು ತಿಳ್ಕೊಬೇಡಿ, ಯಾಕಂದರೆ ನೈಟ್ ಜರ್ನಿಯಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಅವ್ರ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ, ಹಾಗಾಗಿ ನಾನು ಹೇಳ್ತಾ ಇರೋದು. ಕರೆಕ್ಟಾಗಿ ಒಯ್ದಿದ್ದಾರೆ. ನೈಟ್ ಜರ್ನಿಯಲ್ಲಿ ಏನರ ಪ್ರಾಬ್ಲಮ್ ಆಗುತ್ತೆ ಏನೋ ಅಂತ ಅನೇಕ ಪಾರ್ಟಿಗಳು ಕೇಳ್ತಾರೆ. ನೈಟ್ ಜರ್ನಿಯಲ್ಲಿ ಅವಕ್ಕೆ ಊಟ ಯಾವಾಗ ಹೆಂಗೆ ಕೊಡಬೇಕು, ತಿಂಡಿ ಹೆಂಗೆ ಕೊಡಬೇಕು, ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ ಅಥವಾ ಸಾವಿರ ಕಿಲೋಮೀಟ್ರ್ ಆಗುತ್ತೆ ಜರ್ನಿಯಲ್ಲಿ ಅವಕ್ಕೆ ಊಟ ತಿಂಡಿ ಆಹಾರ ನೀರು ಎಲ್ಲ ಕೊಡಬೇಕಲ್ಲ ಅಂತ ಕೇಳ್ತಾರೆ. ಹಾಗಾಗಿ ನಾವು ನೈಟ್ ಜರ್ನಿ ಅಲ್ಲ ಅಂತಾದ್ರೂ ಭೀ ನೈಟ್ ಜರ್ನಿಯಲ್ಲಿ ಅವ್ರು ಎಲ್ಲಿ ಬೋರಿಂಗ್ ಇರುತ್ತೋ ಅಥವಾ ಎಲ್ಲಿ ನಾ ನೀರು ನೀರು ಇರುತ್ತಲ್ವ ಅಲ್ಲಿ ಹೋಗಿಸಿಂದ ಗಾಡಿ ನಿಂದಿರಿಸಿ ಅದಕ್ಕೆ ನೀರಂತ ನೀರು ಬುಟ್ಟಿಗತಿ ಇಟ್ಟು ನೀರು ಅದಕ್ಕೆ ಕುಡಿಸಿ ಅದು ಅಥವಾ ಅದಕ್ಕೆ ಫುಡ್ ಅದು ಇರುತ್ತೆ ಗಾಡಿಯಲ್ಲಿ, ಫುಡ್ ಅದು ನಾವೆಲ್ಲ ಹಾಕ್ಕೊಂಡೆ ಪಾರ್ಟಿಗೆ ಒಯ್ತಿರ್ತೀವಲ್ಲ, ಹಾಗೆ ಎಕ್ಸ್ಟ್ರಾ ನಾವು ಹಾಕೊಂಡ್ಗಿಸಿಂದ ಒಯ್ತೀವಿ ನಾವು. ಯಾಕಂದರೆ ಗಣ್ ಮೇಕೆಗಳಿಗೆ ಬೇಕಾಗುತ್ತೆ ಫುಡ್ಡು, ಮನುಷ್ಯನಿಗೆ ಬೇಕಾಗುತ್ತೆ ಫುಡ್ಡು.
ಸರ್. ಹಾಂ, ಅದೇ.
ಒಂದು ಒಂದು ಡೇಗೆ ಮೂರು, ಒಂದು ಮೂರು ದಿನ ಅಂತ್ರಿ, ಒಂದು ದಿನ ಅಂತ್ರಿ ಉಪವಾಸ ಇರ್ತಾರೆ. ಬಟ್ ಮೇಕೆಗಳಿಗೆ ಹಾಗಲ್ಲ, ಮೇಕೆಗಳು ಫುಡ್ ಎನಿ ಟೈಮ್ ಬೇಕಾಗುತ್ತೆ ಅದಕ್ಕೆ.
ಹೇಗೆ ಬರುತ್ತೆ?
ಟೈಮಿನ ಪ್ರಕಾರ, ಮನುಷ್ಯನಿಗೆ ಟೈಮಿನ ಪ್ರಕಾರ ಯಾವ ಥರ ಉಣ್ತಾನೋ, ಮೂರು ಸರಿ ಒಂದಕ್ಕೆ ಮೂರು ಊಟ ಉಣ್ತಾನೆ, ಹಾಗೆ ಮೇಕೆಗೂ ಒಂದು ದಿನಕ್ಕೆ ಮೂರು ಊಟ ಬೇಕೇ ಬೇಕು.
ಹ್ಞೂ.
ಯಾ ಮನುಷ್ಯನಿಗೆ ಯಾವ ಥರ ಬಲಿಷ್ಠವಾಗಿರಬೇಕೋ ಹಾಗೆ ಮೇಕೆಯೂ ಆ ಥರ ಬಲಿಷ್ಠವಾಗಿರಬೇಕು.
ತುಂಬ ಸರ್ಕೊ ಬರ್ರಿ ಸರ್, ಸರ್ಕೊ ಸರ್ ಚೋಡ.
ಅಥವಾ ಅದನ್ನು ಮೇಕೆ ನೋಡೋದಕ್ಕೆ ಚಾಯ್ಸಾಗಿ ಕಾಣ್ತಾ ಅಥವಾ ಶೈನಿಂಗಾಗಿ ಕಾಣಿಸ್ಬೇಕಂತಂದರೆ ನೋಡೋದಕ್ಕೆ ಚೆಂದಾಗಿರಬೇಕು. ಅದಕ್ಕೆ ಊಟ ಆಗಲಿ ಆ ನೀರಾಗಲಿ ಟೈಮಿನ ಪ್ರಕಾರ ಕೊಡಬೇಕು. ನೈಟ್ ಜರ್ನಿ ಆಗಿದೆ, ವಿಡಿಯೋ ಸರಿಯಾಗಿ ಬಂದಿಲ್ಲ. ಬಟ್ ನೈಟ್ ಜರ್ನಿಯಲ್ಲಿ ಅದಕ್ಕೆ ನೀರಾಗಲಿ ಊಟ ಆಗಲಿ ಏನು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಗಾಡಿ ನಿಂದಿರ್ಸ್ಕೇಸಿಂದ ಅದಕ್ಕೆ ನೀರು ಕುಡಿಸ್ತಾ ಇದ್ದಾರೆ. ನೈಟ್ ಜರ್ನಿ ಆದರೂ ಸರಿಯಾಗಿ ಹೋಗಿದೆ. ದೂರ ಜರ್ನಿ ಅಂತಂತ ಏನು ಮೇಕೆಗೇನು ಪ್ರಾಬ್ಲಮ್ ಆಗಲ್ಲ. ಪ್ರೆಗ್ನೆನ್ಸಿ ಇದೆ, ಮೇಕೆಗೇನು ಪ್ರಾಬ್ಲಮ್ ಆಗುತ್ತೆ ಏನಂತ ಏನೂ ಅನಿಸಲ್ಲ. ಯಾಕಂದರೆ ಎರಡು ತಿಂಗಳು ಮೂರು ತಿಂಗಳು ಪ್ರೆಗ್ನೆನ್ಸಿಗೆ ಏನೂ ಆಗಲ್ಲ. ನಾವು ಇವಾಗ ಮನುಷ್ಯನಿಗೆ ಪ್ರೆಗ್ನೆನ್ಸಿ ಇದ್ದರೆ ಎಲ್ಲಿಗೂ ಹೋಗ್ಬಿಡಲ್ಲ, ರೆಸ್ಟ್ ಮಾಡಿ ಅಂತಾರೆ ಮನುಷ್ಯನಿಗೆ.
ಬಟ್ ಆ್ಯಕ್ಚುಲಿ ರೆಸ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಒಂದು ಸ್ವಲ್ಪ ಕ್ವಾಲಿಟೀಸ್ ಆಗಿ ನಾವು ಒಂದು ಸ್ವಲ್ಪ ಕೆಲಸ ಮಾಡಬೇಕಾಗುತ್ತೆ. ನಾವು ಕೂತಲ್ಲೇ ಕೂತು ಕಾಲೇ ದುಡ್ಕೊಂಡ್ಬಿಡುತ್ತೆ, ಪ್ರೆಗ್ನೆನ್ಸಿಗೆ ಅದೂ ಪ್ರಾಬ್ಲಮ್ ಆಗುತ್ತೆ. ಹಾಗಂತ ನಾವು ಕೂತಲ್ಲೇ ಕೂತು ಬೆಡ್ ರೆಸ್ಟ್ ಮಾಡು ಅಂತ ಹೇಳ್ತಾರೆ ಡಾಕ್ಟ್ರು. ಬಟ್ ಕೆಲವೊಬ್ರಿಗೆ ಇರುತ್ತೆ, ಕೆಲವೊಬ್ರಿಗೆ ಇರಲ್ಲ. ಬಟ್ ನಮ್ಗೆ ಇದು ತಕ್ಕಂಗೆ ನೋಡ್ಕೋಬೇಕಾಗುತ್ತೆ, ಎಲ್ಲರಿಗೂ ಆ ಥರನೇ ಪ್ರಾಬ್ಲಮ್ ಇರಲ್ಲ. ನೋಡಿ, ಮತ್ತು ವಿಡಿಯೋದಲ್ಲಿ ಸರಿಯಾಗಿದೆ ಮೇಕೆ. ನಿಮಗೆ ಯಾರಾದರೂ ಬೇಕಾದಲ್ಲಿ ನಮ್ಮ ಲಕ್ಕಿ ಗೋಟ್ ಫಾರಮ್ಗೆ ಕಾಲ್ ಮಾಡಬಹುದು. ಸ್ಕ್ರೀನ್ ಮೇಲೆ ಮಾಡ್ತಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮ್ಗೆ ಕನ್ಫರ್ಮ್ ಮಾಡ್ಕೋಬೋದು. ಮರಿ ಆಗಲಿ, ಪ್ರೆಗ್ನೆನ್ಸಿ ಆಗಲಿ, ಅಥವಾ ಕಿಡ್ಸ್ ಆಗಲಿ, ಅಥವಾ ಈಗ ಕಟಿಂಗ್ ಮಾಲ್ ಆಗಲಿ, ಯಾವ್ದು ಮಾಲ್ ಆಗಬೇಕೋ ನಿಮ್ಗೆ ಅದು ಮಾಲ್ ಸಿಗ್ತದೆ. ಬಟ್ ಈ ಉಸ್ಮಾನಾಬಾದಿ ಮೇಕೆ ಒಂದೇ ಅಲ್ಲ, ನಮ್ಮಲ್ಲಿ ಏಳೆಂಟು ತಳಿ ಸಿಗ್ತಾವೆ. ಬಿಟ್ಟಲಾಗಲಿ, ಶಿರೋಹಿ ಆಗಲಿ, ತೋತಾಪರಿ ಆಗಲಿ, ಜಮುನಾಪರಿ ಆಗಲಿ, ಕೋಟರ್ ಆಗಲಿ, ಬೋಯರ್ ಆಗಲಿ, ಅದರ ತಳಿ ತಕ್ಕಂಗೆ ರೇಟ್ ಚೇಂಜ್ ಇದೆ. ಅದೆಲ್ಲ ಕೆ ಜಿ ಲೆಕ್ಕದಲ್ಲೇ ಕೊಡೋದು. ನಿಮಗೆ ಯಾವ್ದು ಬೇಕೋ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಅದು ರೇಟ್ ಕೇಳ್ಕೊಂಡು ಬುಕ್ಕಿಂಗ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಸ್ನೇಹಿತರೆ, ನಮಸ್ಕಾರಗಳು.